ಈ ಲೋಯಲ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿ ವಿರುದ್ಧ ಕಠ ಕ್ರಮ ತಗಲೇಬೇಕು. ಅವ್ರ ಮೇಲೆ ಕೂಡ ಎಫ್ ಐ ಆರ್ ಆಗಬೇಕು. ಆಗಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ನಾವು ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ. ಇದುವರೆಗೆ ಆಯಿತು, ಆ ಲೋಯಲ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿ ವಿರುದ್ಧ ಒಂದು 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 ಲೆಟರ್ ಆದರೂ ಕೊಟ್ಟಿಲ್ಲ.
ನಮ್ಮ ಬೇಡಿಕೆ ಸರ್ ಸ್ಪಷ್ಟವಾಗಿದೆ. ನಾವು ಬಿ ಒ ಅವ್ರನ್ನ ಅಮಾನತು ಮಾಡ್ರ ಅಂತೇಳಿ ಸ್ಪಷ್ಟವಾಗಿ ಹೇಳಕತ್ತೀವಿ. ಸ್ಕೂಲ್ನಾಗ ಏನೇ ಅನಾಹುತಗಳಾದ್ರೆ ಜವಾಬ್ದಾರಿ ತಗೋಬೇಕಾಗಿರೋದು ಬಿ ಒನೇ. ಇದ್ರಾಗ ನಾವು ಹತ್ತೊಂಬತ್ತು ಇಪ್ಪತ್ತೆರಡರ ಮಾಹಿತಿ ಕಮಿಟಿ ಕೇಳಿದ್ರೆ ನಾವು ಇಪ್ಪತ್ನಾಲ್ಕು ಇಪ್ಪತ್ತೈದರ ಕೊಡ್ತಾ ಅಂದ್ರೆ ನಿನ್ಗೆ ಯಾಕಪ್ಪ ನೀನು ಬಿ ಒ ಆಗಿದೆ?
ನೀವು
ನಾವು
ಅಪಘಾತ ಆದ್ಮೇಲೆ ನೀವು ಒಂದ್ ಲಕ್ಷ ಐವತ್ತು ಸಾವಿರ ಕೊಟ್ಟು ಸರಿ ಮಾಡೋಂಗಿತ್ತಂದ್ರೆ ಇಷ್ಟೆಲ್ಲ ಇಲಾಖೆಗಳು ಯಾಕೆ ಬೇಕು ಸರ್?
ನಮಸ್ಕಾರ, ನಾವು ಕೆ ಆರ್ ಎಸ್ ಪಕ್ಷದಿಂದ ಇವತ್ತು ಸುದ್ದಿಗೋಷ್ಠಿ ಮಾಡ್ತಾ ಇದ್ದೀವಿ. ಇಲ್ಲಿ ಮಧ್ಯದಲ್ಲಿರ್ತಕ್ಕಂಥವ್ರು ಬಸವಪ್ರಭು ಮೇಧ, ಕೆ ಆರ್ ಎಸ್ ಜಿಲ್ಲಾ ಉಪಾಧ್ಯಕ್ಷರು, ಸೈನಿಕರು ರಮೇಶ್ ನಾಯಕ್ ಮತ್ತು ನಾವು ಕೂಡ ಕೆ ಆರ್ ಎಸ್ ಪಕ್ಷ ಸೈನಿಕರಾಗಿ ಮಾನವಿ ತಾಲೂಕಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಇವತ್ತು ನಾವು ಪತ್ರಿಕಾಗೋಷ್ಠಿ ಕರಿತಕ್ಕಂಥ ಉದ್ದೇಶ ಬಂದ್ಬಿಟ್ಟು, ಇದೇ ದಿನಾಂಕ ಇವತ್ತಿಗೆ ಮೂರು ತಿಂಗಳ ಹಿಂದ್ಗಡೆ ಸೆಪ್ಟೆಂಬರ್ ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಾನ್ವಿ ತಾಲೂಕಿನಲ್ಲಿ ಎಂದೂ ಕೇಳಿರ್ತಕ್ಕಂಥ ಕಂಡು ಕೇಳಿರ್ತಕ್ಕಂಥ ಒಂದು ಅಪಘಾತ ಸಂಭವಿಸಿ ಸುಮಾರು ಎರಡು ಮಕ್ಕಳು ಮೃತಪಟ್ಟು ಅನೇಕ ಮಕ್ಕಳು ಅಂಗಾಂಗಗಳನ್ನು ಕಳೆದುಕೊಂಡು ಇವತ್ತು ಹೀನಾಯ ಸ್ಥಿತಿಯಲ್ಲಿ ಜೀವನ ಮಾಡ್ತಿರ್ತಕ್ಕಂಥ ಪರಿಸ್ಥಿತಿ ಇದ್ದು, ಆ ಘಟನೆಗೆ ಸಂಬಂಧಪಟ್ಟಂತೆ ನಾವು ಸುಮಾರು ಸಚಿವರುಗಳಿಗೆ ಮತ್ತು ಇಲಾಖೆ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ರು ಕೂಡ ಯಾವುದೇ ಇವತ್ತಿಗೂ ಕ್ರಮ ಆಗಿಲ್ಲ. ಅಲ್ಲದೇನು ಈ ಪೊಲೀಸ್ ಇಲಾಖೆಯವರು ಸಂಬಂಧಪಟ್ಟಂಗೆ ಎಫ್ ಐ ಆರ್ ದಾಖಲೆ, ಒಂದು ಎಫ್ ಐ ಆರ್ ರಿಜಿಸ್ಟರ್ ಆಗಿದೆ. ಆ ಮಾನ್ವಿ ಪೊಲೀಸ್ ಸ್ಟೇಷನಲ್ಲಿ ಕೇವಲ ನಾಲ್ಕು ವ್ಯಕ್ತಿಗಳ ಮೇಲೆ ಎಫ್ ಐ ಆರ್ ಆಗಿದೆ. ಒಂದು ಮಹಾದೇವಪ್ಪ ಅಂತೇಳಿ ಕೆ ಎಸ್ ಆರ್ ಡ್ರೈವರು, ಒಂದು ಆಫೀಸರ್ ಪಿ ಡಬ್ಲ್ಯೂ ಡಿ ಮತ್ತು K R D C L officer ಮತ್ತು ಕಾಂಟ್ರಾಕ್ಟರ್ ಮೇಲೆ ಮಾತ್ರ ಎಫ್ ಐ ಆರ್, ನಾಲ್ಕು ಜನರ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ ಅದೇ ದಿನಾಂಕದಂದು. ಯಾಕೆ ನಾಲ್ಕು ಮ ಅಧಿಕಾರಿಗಳ ಮೇಲೆ ಎಫ್ ಐ ಆರ್ ಆಯಿತು? ಸಂಬಂಧಪಟ್ಟ ಬಿ ಒ ಮೇಲೆ ಯಾಕೆ ಆಗಿಲ್ಲ? ಸಂಬಂಧಪಟ್ಟ ಶಿಕ್ಷಣ ಸಂಸ್ಥೆ ಮೇಲೆ, ಲೋಯಲ ಶಿಕ್ಷಣ ಸಂಸ್ಥೆ ಮೇಲೆ ಯಾಕೆ ಎಫ್ ಐ ಆರ್ ಆಗಿಲ್ಲ? ಆರ್ ಟಿ ಒ ಇಲಾಖೆ ವೈಫಲ್ಯ ಕೂಡ ಐತೆ ಇದರಲ್ಲಿ, ಅವ್ರ ಮೇಲೆ ಯಾಕೆ ಎಫ್ ಐ ಆರ್ ಆಗಿಲ್ಲ? ಮತ್ತು ಪೊಲೀಸ್ ಇಲಾಖೆ ವೈಫಲ್ಯ ಕೂಡ ಐತೆ. ಆದರೆ ಇವ್ರು ಎಲ್ಲರನ್ನ ಬಿಟ್ಟು ಕೇವಲ ಯಾರೋ ಒಬ್ಬರು ಹೇಳಿದ್ರು ಅಂತೇಳಿ ಆ ಇದರಲ್ಲಿ ಒತ್ತಡದಲ್ಲಿ ನಾಲ್ಕು ಜನರ ಮೇಲೆ ಎಫ್ ಐ ಆರ್ ಮಾಡ್ತಕ್ಕಂಥ ಮಾಡಿ ಯಾರನ್ನೋ ಬಚಾವ್ ಮಾಡೋಂಥ ಕೆಲಸ ಮಾಡ್ಯಾರ ಇವತ್ತಂತೇಳಿ ನಾವು ಉಪನಿರ್ದೇಶಕರು ಶಿಕ್ಷಣ ಇಲಾಖೆ ಅವರಿಗೆ ಒಂದು ಮನವಿ ಕೊಡ್ತೀವಿ, ಬಿ ಅವ್ರನ್ನ ಅಮಾನತು ಮಾಡ್ರಿ ಅಂತೇಳಿ. ಯಾಕೆ ಅಮಾನತು ಮಾಡ್ರಿ ಅಂತ ಹೇಳ್ತೀವಿ ಅಂತಂದರೆ, ನಾವು ಸ್ಪಷ್ಟವಾಗಿ ನಾವು ನಿಮ್ಗೆ ಇಲ್ಲಿ ತಿಳಿಸ್ತೀನಿ. ನಾನೇನು ಮಾಡ್ತೀನಿ, ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಅರ್ಜಿ ಕೊಡ್ತೀನಿ ಶಿಕ್ಷಣ ಸಂಸ್ಥೆಗೆ, ಇವ್ರಿಗೆ ಯಾರಿಗೆ, ಬಿ ಒ ಅವ್ರಿಗೆ, ಸ್ಕೂಲ್ ಕ್ಯಾಬ್ ಸೇಫ್ಟಿ ಕಮಿಟಿ ಮಾಡಿರ್ತಕ್ಕಂಥ ವರದಿ ಕೊಡ್ರಿ ಅಂತೇಳಿ ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತೆರಡು ವರದಿ ಕೊಡ್ರಿ ಅಂತ ಕೇಳ್ತೀನಿ. ನನಗೆ ಸುಳ್ಳು ಮಾಹಿತಿ ನೀಡ್ತಾರೆ. ಅವ್ರು ಏನು ನೀಡ್ತಾರೆ ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದರದ ಕಮಿಟಿ ಕೊಡ್ತಾರೆ. ನಾವು ಕೇಳಿರ್ತಕ್ಕಂಥದ್ದು ಸ್ಪಷ್ಟವಾಗಿದೆ ಇಲ್ಲಿ, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೆರಡರದ ಒಳಗಿಂದ ನಮ್ಮ ಕೆ ಕಮಿಟಿ ಕೊಡ್ರಿ ಅಂತ ಕೇಳ್ತೀನಿ ನಾನು. ಆದ್ರೆ ಅವ್ರು ಕೊಟ್ಟಿರೋದು ಇಪ್ಪತ್ನಾಲ್ಕು ಇಪ್ಪತ್ತೈದರದ ಕಮಿಟಿ ಕೊಟ್ಟಾರ. ಹಂಗಿತ್ತಂದರೆ ಆಯುಕ್ತರು ಶಿಕ್ಷಣ ಇಲಾಖೆಯವರು ಒಂದು ಆದೇಶ ಹೊರಡಿಸ್ಯಾರ. ಆ ಆದೇಶಕ್ಕೆ ಬೆಲೆ ಏನೈತೆ ಇಲ್ಲಿ?
ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಆದೇಶ ಹೊರಡಿಸ್ಯಾರ. ಪ್ರತಿ ಶಾಲಾ ವಾಹನ ಹೊಂದಿರತಕ್ಕಂಥ ಶಾಲೆಗಳು ಕಮಿಟಿ ಮಾಡಬೇಕು. ಸಾರ್ವಜನಿಕರನ್ನ ಹಿಡಿದು ಸ್ಕೂಲ್ ಸ್ಕೂಲ್ ವಿದ್ಯಾರ್ಥಿಗಳು ಮತ್ತು ಪಾಲಕರು ಮತ್ತು ಶಾಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕಮಿಟಿ ಸೇರಿ ಒಂದು ಕಮಿಟಿ ಮಾಡಿ ಆಗು ಹೋರ್ತಕ್ಕಂಥಗಳನ್ನ ಎಲ್ಲನ ಚರ್ಚೆ ಮಾಡ್ಬೇಕು ಅಲ್ಲಿ ಅಂತೇಳಿ. ಆದರೆ ಇವತ್ತಿಗೂ ಕೂಡ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಈ ಆದೇಶವನ್ನು ಪಾಲನೆ ಮಾಡಿಲ್ಲ. ಅಂದರೆ ಇಲ್ಲಿ ಬಿ ಅವರು ಕರ್ತವ್ಯ ಲೋಪ ಸ್ಪಷ್ಟವಾಗಿ ಕಾಣ್ತದೆ. ಬಿ ಅವರು ಕರ್ತವ್ಯ ಲೋಪ ಮಾಡ್ಯಾರ. ಹಂಗಾಗಿ ನಾವು ಅವ್ರನ್ನ ಅಮಾನತು ಮಾಡ್ರ ಅಂತೇಳಿ ನಾವು ಮಾನ್ಯ ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ ರಾಯಚೂರು ಅವರಿಗೆ ದೂರು ಕೊಟ್ಟಿವಿ. ಒಂದು ವೇಳೆ ಅವ್ರನ್ನ ಅಮಾನತು ಮಾಡಿಲ್ಲ ಅಂತಂದರೆ ಅಥವಾ ಶಾಲಾ ಶಿಕ್ಷಣ ಸಂಸ್ಥೆಗಳು ಯಾರು, ಲೋಯಲ ಶಿಕ್ಷಣ ಸಂಸ್ಥೆ ಮತ್ತು ಸಾರಿಗೆ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಮೇಲೆ ಏನಾದರೂ ಕ್ರಮ ಆಗಿಲ್ಲ ಅಂತಂದರೆ ನಾವು ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟ ಮಾಡ್ತೀವಿ ನಮ್ಮ ಕೆ ಆರ್ ಎಸ್ ಪಕ್ಷ ವತಿಯಿಂದ ಅಂತೇಳಿ ನಾವು ಈ ಮೂಲಕ ಹೇಳ್ತೀವಿ.
ನಮಸ್ಕಾರ. ಅದೇ ರೀತಿಯಾಗಿ ನಾವು ಈ ಏನು ಶಾಲಾ ವಾಹನ ಅಪಘಾತ ಆಗಿ ದಾರುಣ ಸಾವಾಯಿತು, ಹಲವಾರು ಮಕ್ಕಳು ಅಂಗಾಂಗಗಳು ಕಟ್ ಮಾಡಿಕೊಂಡು ಇವತ್ತಿಗೂ ಕೂಡ ಹೀನಾಯ ಸ್ಥಿತಿಯಲ್ಲಿ ಜೀವನ ಮಾಡ್ತಿದ್ದಾರೆ. ಆದರೆ ಅವತ್ತಿನ ದಿವಸ ಡಿ ಸಿ ಅವ್ರಿಗೆ ನಾವು ಮನವಿ ಕೊಟ್ಟಾಗ ಏನು ಹೇಳಿದ್ರು, ಪಬ್ಲಿಕ್ಕಲ್ಲಿ ಹೇಳಿದರು, ಇಲ್ಲ ಸಾವಿಗೀಡಾದ ಮಕ್ಕಳಿಗೆ ಐದು ಲಕ್ಷ ಕೊಡ್ತೀವಿ ಅಂದರೆ ನೇರವಾಗಿ ಕ್ಯಾಶ್ ನಗದು ಮೂಲಕ ನಾವು ಐದು ಲಕ್ಷ ನಗದು ರೂಪದಲ್ಲಿ ಐದು ಲಕ್ಷ ರೂಪಾಯಿ ನಾವು ಅವ್ರಿಗೆ ಇದು ಕೊಡ್ತೀವಿ, ಸಹಾಯಧನವನ್ನು ಕೊಡ್ತೀವಿ.
ನಗದು ರೂಪದಲ್ಲಿ ಹಣ
ಅಥವಾ ಅಂಗಾಂಗ ಕಟ್ಟಾಗಿರುವಂಥ ಮಕ್ಕಳಿಗೆ, ಇನ್ನೂ ಜೀವಂತ ಇದ್ದ ಮಕ್ಕಳಿಗೆ ಮೂರು ಲಕ್ಷ ರೂಪಾಯಿನ ಸಹಾಯಧನವನ್ನು ಹಣದ ರೂಪದಲ್ಲಿ, ನಗದು ರೂಪದಲ್ಲಿ ಕೊಡ್ತೀವಿ ಅಂತ ಸಾರ್ವಜನಿಕರ ಮುಂದೆನೇ ನಾವು ರಸ್ತೆಯಲ್ಲಿ ಇದು ಮಾಡಬೇಕಾದ್ರೆ ಅಲ್ಲೇ ಆ ಆ ಸ್ಥಳದಲ್ಲೇ ಬಂದು ಅವರು ಹೇಳಿದರು. ಇವತ್ತಿನವರೆಗೂ ಯಾರಿಗೂ ಒಂದು ಇಬ್ರಿಗೆ ಮಾತ್ರ ಅಮೌಂಟ್ ಮುಟ್ಟಿರ್ಬೋದು, ಉಳ್ದವ್ರಿಗೆ ಯಾರಿಗೂ ದುಡ್ಡೇ ಮುಟ್ಟಿಲ್ಲ. ಸಹಾಯಧನ ಅಂತ ಪಬ್ಲಿಕ್ಕಲ್ಲಿ ಹೇಳಿದ್ರು ಡಿ ಸಿ ಅವರು, ಇವತ್ತಿನವರೆಗೂ ಯಾ ಇದು ಮಾಡಿಲ್ಲ. ಆಮೇಲೆ ನಾವು ಡಿ ಸಿ ಅವ್ರಿಗೆ, ಎ ಸಿ ಅವ್ರಿಗೆ ಕೂಡ ನಾವು ಭಾಳಷ್ಟು ಮನವಿ ಕೊಡ್ತೀವಿ. ಪ್ರಾದೇಶಿಕ ಸಾರಿಗೆ ಇಲಾಖೆ ಆರ್ ಟಿ ಒದವ್ರಿಗೆ ಕೂಡ ನಾವು ಒಂದು ಮನವಿ ಕೊಡ್ತೀವಿ ಸರ್. ಶಾಲಾ ವಾಹನಗಳ ಬಗ್ಗೆ ಯಾವ ರೀತಿ ನೀವು ಆ ಒಂದು ಶಾಲಾ ವಾಹನ ಶಾಲೆಯಲ್ಲಿ ಇರಬೇಕಾದ್ರೆ ಅವಕ್ಕೆ ಏನು ಸೇಫ್ಟಿ ಇರಬೇಕು ಅಥವಾ ಎಷ್ಟು ಕೆಪಾಸಿಟಿ ಇರಬೇಕು, ಆ ವಾಹನದಲ್ಲಿ ಯಾವ ರೀತಿ ಅಲ್ಲಿ ಕೆಲವೊಂದು ಚಾಲಕರು ಇರಬೇಕು ಅಥವಾ ನಿರ್ವಾಹಕರಿರಬೇಕು, ಎಷ್ಟು ಸೀಟ್ ಇರಬೇಕು, ನಿಗದಿಪಡಿಸಿದಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳನ್ನು ಕೂತ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತಿನ ದಿವಸ.
ಚಾಲಕರು ನಿರ್ವಹಿಸಿ
ನೀವು ನೋಡ್ತಾ ಇರ್ಬೋದು, ಪತ್ರಿಕಾ ಮಾಧ್ಯಮದವ್ರು ಬೇಕಾದರೆ ನೀವು ಹಲವಾರು ಆಟೋಗಳಲ್ಲಿ, ಖಾಸಗಿ ಆಟೋಗಳಲ್ಲಿ ಕೂಡ ಹೋಗ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಆದರೆ ಇವತ್ತಿನವರೆಗೂ ಕೂಡ ಯಾವುದೇ ಆರ್ ಟಿ ಒದವರು ಕ್ರಮ ತಗೊಂಡಿಲ್ಲ ಖಾಸಗಿ ಶಾಲೆಗಳಿಗೆ. ಯಾಕೆ?
ಯಾಕೆ ಅವರು ಕೂಡ ಇದರಲ್ಲಿ ಏನಾದರೂ ಶಾಮೀಲಾಗಿದ್ದಾರೋ ಅಂತ ನಮ್ಮ ಪ್ರಶ್ನೆ. ಆಮೇಲೆ ಒಂದು ನಮಗೆ ಉತ್ತರ ಕೊಡ್ತಾರೆ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಶಾಲಾ ವಾಹನಗಳಿಗೆ ದಂಡ ವಿಧಿಸಿರುವ ಬಗ್ಗೆ ಅಂತ ಹೇಳ್ಬಿಟ್ಟು ವಾಹ ನಾಲ್ಕು ವಾಹನಗಳ ವಿರುದ್ಧ ಪ್ರಕರಣ ದಾಖಲಿಸಿ ಹತ್ತೊಂಬತ್ತು ಸಾವಿರ ರೂಪಾಯಿ ದಂಡ ವಿಧಿಸಲಾಗಿದೆ ಅಂತೇಳಿ ಕೊಡ್ತಾರೆ. ಯಾಕೆ ರಾಯಚೂರು ಜಿಲ್ಲೆಯಲ್ಲಿ ಖಾಸಗಿ ಶಾಲೆ ವಾಹನಗಳು ನಾಲ್ಕೇ ನಾಲ್ಕಿದಾವ? ಯಾಕೆ ಅವ್ರ ಗಮನಕ್ಕಿಲ್ವಾ? ಸಾರಿಗೆ ಇಲಾಖೆ ಇದೆಯೋ ಅಥವಾ ಇಲ್ವೋ? ಆರ್ ಟಿ ಒ ಕಚೇರಿ ಕಚೇರಿ ಇದೆ, ಅಧಿಕಾರಿಗಳು ಇದ್ದಾರೋ ಅಥವಾ ಮಲ್ಕೊಂಡಿದ್ದಾರೋ? ನಾವೇ ಬಡದು ಎಬ್ಬಿಸ್ಬೇಕಾಗ್ಬಿಟ್ಟಿದೆ ಎಲ್ಲ ಅಧಿಕಾರಿಗಳನ್ನು ಇವತ್ತು ಕೆ ಆರ್ ಎಸ್ ಪಕ್ಷದವರು. ದಯವಿಟ್ಟು ನಮ್ಮ ಮನವಿಗೆ ಸ್ಪಂದಿಸಿ. ಇನ್ನು ಮುಂದೆ ಕೂಡ ನಮ್ಮ ಉದ್ದೇಶ ಇಷ್ಟೇ, ಮುಂದೆ ಆಗುವ ಅನಾಹುತಕ್ಕೆ ದಯವಿಟ್ಟು ನಿಮ್ಮನ್ನು ಎಚ್ಚರಿಸ್ತಾ ಇದ್ದೀವಿ ಅಧಿಕಾರಿಗಳಿಗೆ, ಯಾವುದೇ ಪ್ರಾಣಾಪಾಯ ಆಗಬಾರ್ದು, ಮುಂದೆ ಯಾವುದೇ ಘಟನೆ ನಡಿಬಾರ್ದು ಅನ್ನೋ ಉದ್ದೇಶದಿಂದ ನಾವು ಎಲ್ಲ ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿ ಕೊಟ್ಟಿದ್ದೀವಿ. ಅದೇ ರೀತಿ ತಾವು ಸ್ವಲ್ಪ ಎಚ್ಚರ ವಹಿಸಿ ಕೆಲಸ ಮಾಡಿದ್ರೆ ಮುಂದೆ ಆಗುವ ಸಾವು ನೋವುಗಳಿಗೆ ಕಡಿವಾಣ ಹಾಕ್ಬೋದು ಅಂತ ನಮ್ಮ ಉದ್ದೇಶ ಸರ್.
ಕಡಿವಾಣ ನಮ್ಮ ಉದ್ದೇಶ ನಮ್ಮ ಉದ್ದೇಶ.